ಹಾಯ್ ಫ್ರೆಂಡ್ಸ್, ಇವತ್ತಿನ ಖುಷಿ ತಂದ ಸೌಭಾಗ್ಯ ರೈತರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ನೀವು ನೋಡ್ತಾ ಇರುವಂಥ ಶುಂಠಿ ಇವತ್ತು ರೇಟು, ಟಾಪ್ ರೇಟ್ ಎಷ್ಟಾಗಿದೆ ನೋಡೋಣ ಬನ್ನಿ. ನಾನು ಬೆಂಗಳೂರು ಮಾರ್ಕೆಟ್ಗೆ ಬಂದಿದ್ದೀನಿ. ಒಳ್ಳೆಯ ಇವತ್ತು ಮಾಹಿತಿ, ಎಲ್ಲದಕ್ಕಿಂತ ಇವತ್ತಿನ ಖುಷಿ ತಂದ ಸೌಭಾಗ್ಯ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ 4,550 ರೂಪಾಯಿ ಒಂದು ಕ್ವಿಂಟಲು.
ನೀವು ನೋಡ್ತಾ ಇರುವ
ಇದೇ ಶುಂಠಿ 2,000 ರೂಪಾಯಿ ಮಾರಿದೆ ಮೊದಲು. ಅದಕ್ಕೆ ತಾವು ವಿಡಿಯೋ ಪೂರ್ತಿ ನೋಡಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ 5,600 ರೂಪಾಯಿಗೆ ಒಂದು ಕ್ವಿಂಟಲು. ದಪ್ಪ ಚೆನ್ನಾಗಿ ಆಯ್ತಿದೆ, ಒಳ್ಳೆಯ ಮಾಹಿತಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ Gingerrate 5,800 ರೂಪಾಯಿಗೆ ಒಂದು ಕ್ವಿಂಟಲು. ಬಹಳ ಟಾಪ್ ರೇಟ್ ಹೋಗ್ತಾ ಇದೆ. ಎಲ್ಲರೂ ರೈತರು ಮಾರಾಟ ಮಾಡೋಕ್ಕೆ ಈ ಸದ್ಯಕ್ಕೆ ಚಾನ್ಸು. ಮತ್ತು ನೀವು ನೋಡ್ತಾ ಇರುವಂಥ ಶುಂಠಿಗೆ 6,150 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಮಾಹಿತಿ. ಈಗಾಗಲೇ ಇದು ಹಳೆ ಶುಂಠಿ ರೇಟು. ಈಗಾಗಲೇ ತಂದು ಮಾರಾಟ ಮಾಡೋದು ಒಳ್ಳೆಯದು. ಯಾಕಂದರೆ ಈ ಚಾನ್ಸು ಸಿಗ್ತದಿಲ್ಲ ಅನ್ನಂಗೆ ಆಗಿಬಿಟ್ಟಿದೆ. 6,400 ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಶುಂಠಿಗೆ. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಶುಂಠಿಗೆ 6,550 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು. ಮತ್ತು ಇನ್ನೊಂದು ಒಳ್ಳೆ ಮಾಹಿತಿ, ನೀವು ನೋಡ್ತಾ ಇರುವಂಥ ಟಾಪ್ ರೇಟು 6,600 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿಗೆ ಜಿಂಜರ್ಗೆ ಈ ರೇಟ್ ಆಗಿದೆ. ಇಂದಿನ ಮಾರುಕಟ್ಟೆಯಲ್ಲಿ ಟಾಪ್ ರೇಟ್ ಆಗಿದೆ. ಬಹಳ ಉತ್ತಮವಾದ ಮಾಹಿತಿ. ಎಲ್ಲ ರೈತರು ತಾವು ಮಾರಾಟ ಮಾಡೋದು ಒಳ್ಳೆಯದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 5,100 ರೂಪಾಯಿಗೆ ಒಂದು ಕ್ವಿಂಟಲು. ಇದೊಂದು ಸ್ವಲ್ಪ ಚಿಕ್ಕದು ದಪ್ಪ ಐತೆ, ಹಾಗಾಗಿ 5,100 ರೂಪಾಯಿ ಇದೆ. ಎಲ್ಲ ರೈತರು ಮಾರಾಟ ಮಾಡೋದು ಒಳ್ಳೆಯದು. ಮುಂದೆ ಆಗ್ತದೋ ಆಗಲ್ಲ ಅನ್ನೋದು ನಮ್ಮ ಕೈಯಲ್ಲಿಲ್ಲ, ನಿಮ್ಮ ಕೈಯಲ್ಲಿಲ್ಲ. ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ನನಗೂ ರೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ಅದಕ್ಕೆ ಇಡುವೆ ಅಪ್ಲೋಡ್ ಮಾಡಿಲ್ಲ. ಇನ್ನೊಂದು ಇಡುವೆ ಮಾಡಿಬಿಡ್ತೀನಿ. ತಾವು ಪೂರ್ತಿ ಇಡುವೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೊಂದು ಇಡುವೆ ಮಾಡಿಬಿಡ್ತೀನಿ, ಅದನ್ನು ನೋಡಿ ಎಲ್ಲ ಬೇರೆ ಜಿಲ್ಲೆಗಳಲ್ಲಿ ಏನೇನೈತಿ. Thank you.